ಎಲ್ಲರಿಗೂ ನಮಸ್ತೆ, welcome to G S creations vlog. ಇವತ್ತು ನಾನು ಸಂಜೆ ಅಡುಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಈಸಿ ಆ್ಯಂಡ್ ಟೇಸ್ಟಿಯಾಗಿ ನಮ್ಮ ಹಳ್ಳಿ ಕಡೆ ಮಾಡುವಂಥ ಹಸಿಕಾಳು ಸಾಂಬಾರನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕಿ ಸಿಡಿದ ನಂತರ ಸ್ವಲ್ಪ ಚಿಟಪಟ ಅಂದ ಮೇಲೆ ನಾನು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕಿ ಅದು ಸಿಡಿದ ನಂತರ ಒಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿ ಇಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಜಜ್ಜಿರೋವಂಥ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಹಾಕಿದ ನಂತರ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಪಲ್ಯಗಳಿಗೆಲ್ಲ ಕಟ್ ಮಾಡ್ದಂಗೆ ಸಣ್ಣ ಕಟ್ ಮಾಡಿಲ್ಲ, ಸಾಂಬಾರಿಗೆ ಈ ಥರ ಕಟ್ ಮಾಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹೀಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಗೋ ತನಕ ಸ್ವಲ್ಪ ಫ್ರೈ ಮಾಡಿ ಆದ ನಂತರ ಒಂದು ದಪ್ಪು ಟೊಮೊಟೊನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನನಗೆ ಒಂದು ಟೈಮ್ಗೆ ಮಾಡ್ತಿರೋವಂಥ ಸಾಂಬಾರಿದು ನಾಲ್ಕು ಜನಕ್ಕೆ ಹಾಗೆ ಬರುತ್ತೆ. ಈ ಕ್ವಾಂಟಿಟಿಲಿ ನಾನು ಹಾಕ್ತಿರೋವಂಥ ಕ್ವಾಂಟಿಟಿ ನಾಲ್ಕು ಜನಕ್ಕೆ ಸಾಕಾಗತ್ತೆ. ಒಂದು ಟೈಮ್ಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಹುಣಸೆಹಣ್ಣು ಹುಳಿನೂ ಹಾಕ್ತೀನಿ, ಹಾಗಾಗಿ ಒಂದೇ ಟೊಮೆಟೊ ಸಾಕು. ಇದೊಂದು ದಪ್ಪ ಟೊಮೆಟೊ ಇತ್ತು, ಸೊ ಇದೊಂದು ಸಾಕಾಗುತ್ತೆ. ಸಣ್ಣ ಸಣ್ಣದಾದರೆ ನೀವು ಎರಡರಿಂದ ಮೂರು ಹಾಕೊಬೋದು. ಈಗ ಟೊಮೆಟೊ ಹಾಕಿದ ನಂತರ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ, ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮೊದಲೇ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕಿದ ಮೇಲೆ ಅದು ಸ್ವಲ್ಪ ತಿರುಗಿಸ್ಬಿಟ್ಟು ಬಾಡಿಸಿ ಆದಮೇಲೆ ಒಂದು ಪ್ಲೇಟ್ನ ಕವರ್ ಮಾಡಿ ಬಿಟ್ಬಿಡ್ತೀನಿ. ಒಂದು ಟೂ ಮಿನಿಟ್ಸ್ ಒಂದು ಪ್ಲೇಟ್ ಮುಚ್ಚನ್ನ ಇಟ್ಬಿಟ್ರೆ, ಮುಚ್ಚಿ ಇಟ್ಟರೆ ಅದು ಬೇಗ ಸ್ವಲ್ಪ ಬೇಯ್ಕೊಳ್ಳುತ್ತೆ, ಸ್ವಲ್ಪ ಬೇಗ ಟೊಮೆಟೊ ಸಾಫ್ಟ್ ಆಗುತ್ತೆ. ನಮ್ಮ ಹಳ್ಳಿ ಸೈಡೆಲ್ಲ ನಾವು ಸಾಮಾನ್ಯವಾಗಿ ಇದೇ ಥರನೇ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಸಾಂಬಾರು. ಬಟ್ ಈ ಮಸಾಲೆ ಎಲ್ಲ ಹಾಕಿ ರುಬ್ಬಿ ಮಾಡಲ್ಲ. ಹಸಿಕಾಳು ಸಾಂಬಾರು ಅಂದರೆ ನಮ್ಮ ಸೈಡ್ ಇದೇ ಥರನೇ ಮಾಡೋದು. ಹಸಿಕಾಳು ಸಾಂಬಾರು ಅಂತಲೂ ಅಂತೀವಿ, ಅಲಸಂದೆ ಕಾಳು ಸಾಂಬಾರು ಅಂತ ಕೂಡ ನಮ್ಮ ಕಡೆ ಕರಿತೀವಿ. ನೋಡಿ, ಈಗ ನಾನು ಪ್ಲೇಟ್ ತೆಗೆದೆ, ಟೊಮೆಟೊ ಎಷ್ಟು ಬೇಗ ಬೆಂದಿದೆ ಅಲ್ವಾ, ಅಷ್ಟೇ ಬೇಗ ಸಾಫ್ಟಾಗಿದೆ. ಮತ್ತು ಅದನ್ನು ಹಾಗೆ ಬಾಡಿಸ್ತಾ ಹೋದರೆ ಇನ್ನೂ ಸಾಫ್ಟ್ ಕೂಡ ಆಗುತ್ತೆ. ಇದಾದ ನಂತರ ನಾನು ತರಕಾರಿನ ತೊಗೊಂಡಿದ್ದೀನಿ. ಹುರುಳಿಕಾಯಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಒಂದು ಹೀರೆಕಾಯಿ ಇತ್ತಂತ ಹೇಳ್ಬಿಟ್ಟು ಹೀರೆಕಾಯಿ, ಬದನೆಕಾಯಿ ಮತ್ತು ಅಲಸಂದೆ ಕಾಳು ಇದಿಷ್ಟೂ ನಾನು ತೊಳೆದು ಹಾಕ್ಕೊತಾ ಇದ್ದೀನಿ. ಇಷ್ಟು ಕಾಳನ್ನು ಕೂಡ ನಾನು ಹಾಕ್ತಾಯಿದ್ದೀನಿ, ತರಕಾರಿ ಮತ್ತು ಕಾಳು. ಒಂದು ಟೈಮ್ಗೆ ನಮಗಿದು ಸಾಕಾಗುತ್ತೆ ಸಾಂಬಾರು, ಸೊ ಹಾಗಾಗಿ ಮಾಡ್ತಾ ಇರೋದು.
ಇದು ಹಾಕಿದ ನಂತರ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಮತ್ತೆ ಉಪ್ಪನ್ನ ಹಾಕೋದಕ್ಕೆ ಹೋಗಲ್ಲ, ಏನಕ್ಕಂದರೆ ನಾನು ಟೊಮೆಟೊ ಬೇಯಿಸುವಾಗಲೇ ಒಂದು ಕಾಲು ಟೀ ಸ್ಪೂನ್ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಮತ್ತೆ ಹಾಕೋದಕ್ಕೆ ಹೋಗಲ್ಲ. ನಾನು ಹಾಕಿರೋದಕ್ಕೆ ಸಾಕಾಗುತ್ತೆ ಇದು ಟೇಸ್ಟಿಗೆ. ನಿಮಗೆ ಬೈ ಚಾನ್ಸ್ ಇನ್ನೂ ಸ್ವಲ್ಪ ಬೇಕಂತ ಅನಿಸಿದ್ರೆ ನೀವು ಟೇಸ್ಟ್ ನೋಡಿ ಆದಮೇಲೆ ಸ್ವಲ್ಪ ಸಾಂಬಾರು ತೊಗೊಂಡು ಟೇಸ್ಟ್ ನೋಡಿ, ಅದಾದಮೇಲೆ ಉಪ್ಪು ಕಮ್ಮಿ ಇತ್ತು ಅಂದರೆ ಬೇಕಿದ್ದರೆ ಮತ್ತೆ ನೀವು ಹಾಕೊಬೋದು. ಈಗ ನಾನು ಹಾಕಿರೋ ಕ್ವಾಂಟಿಟಿಗೆ ಇದು ಪಕ್ಕಾ ನಂಗೆ ಸಾಕಾಗುತ್ತೆ, ಸಾಲ್ಟ್ ಹಾಕಿರೋದಲ್ವ. ಸೊ ನಾನು ಮತ್ತೆ ಅದನ್ನು ಹಾಕೋದಕ್ಕೆ ಹೋಗ್ತಾಯಿಲ್ಲ. ಇದು ಸ್ವಲ್ಪ ಈಗ ನಾವೇನು ಹಾಕಿದ್ದೀವಿ ಉಪ್ಪಲ್ಲಿ ಅದು ಸ್ವಲ್ಪ ತರಕಾರಿ ಎಲ್ಲ ಬೇಯಲಿ ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಟಿದ್ದೀನಿ. ಈಗ ಅದು ಸ್ವಲ್ಪನೇ ಸ್ವಲ್ಪ ಬೇಯ್ತಾ ಬೇಯ್ತಾ ನಾನೀಗ ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ, ಹುಣ್ಸೆಹಣ್ಣು ಹುಳಿನ ಬಿಡ್ತೀನಿ. ಈಗ ಒಂದು ಬಟ್ಲಿಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಅಕ್ಕಿ ಹಸಿಟ್ಟು, ಅಂದರೆ ನಮ್ಮ ಕಡೆ ಈ ಖಾರದ ಪುಡಿ ಮಾಡಿಸೋ ಟೈಮಲ್ಲಿ ಒನ್ ಹಸಿಟ್ಟು ಅಂತ ಮಾಡಿಸ್ತಾರೆ. ಈ ಅಕ್ಕಿ ಹಿಟ್ಟನ್ನ ಒನ್ ಹಸಿಟ್ಟು ಅಂತ ಕೂಡ ಕರಿತೀವಿ ನಾವು. ಆ ಹಿಟ್ಟನ್ನ ಒಂದು ಕಾಲು ಟೀ ಸ್ಪೂನಷ್ಟು ಹುಣಸೆಹಣ್ಣು ಹುಳಿ ಜೊತೆಗೆ ಹಾಕಿ ಕಲಿಸ್ಕೊತಾ ಇದ್ದೀನಿ. ಅದು ಕಲಸಿ ಆದಮೇಲೆ ನೋಡಿ, ನಾನು ಟೀ ಸೋಸ್ತಾರಲ್ಲ ಅದರಲ್ಲಿ ನಾನು ಸೋಸ್ಕೊತಾ ಇದ್ದೀನಿ. ಯಾಕಂದರೆ ಹುಣಸೆಹಣ್ಣಲ್ಲಿ ಸಣ್ಣ ಸಣ್ಣದು ಈ ಹುಣಸೆಹಣ್ಣು ಸಿಪ್ಪೆದು ಮತ್ತು ಅದ್ರ ಬೀಜದ ಪುಡಿ ಥರ ಎಲ್ಲ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಡೈರೆಕ್ಟ್ ಹಾಗೆ ಬಿಡಲ್ಲ, ಟೀ ಸೋಸೋದ್ರಲ್ಲಿ ಸೋಸಿನೇ ಹುಣಸೆಹಣ್ಣು ಹುಳಿನ ಹಾಕೋದು. ಸೊ ನಾನೀಗ ಅದನ್ನ ಸೋಸಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಹುಣಸೆಹಣ್ಣು ಹುಳಿ ಎರಡು ಮಿಕ್ಸ್ ಮಾಡಿ ಕಳಿಸ್ಕೊಂಡಿರೋದನ್ನ ಸೋಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಸೋಸಿ ಹಾಕಿದ ನಂತರ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ತರಕಾರಿ, ಉಪ್ಪು, ಹುಳಿ ಎಲ್ಲ ನೀಟಾಗಿ ಹಿಡಿಬೇಕು. ನೋಡಿ ಕುದೀತಾ ಇದೆ ಒಂದು ಕುದಿ ಆಲ್ರೆಡಿ. ಹುಣಸೆಹಣ್ಣು ಹುಳಿ ಹಾಕಿದ ತಕ್ಷಣ ಈ ಹುಳಿ ಉಪ್ಪು ಎಲ್ಲ ಏನಿದೆ ಚೆನ್ನಾಗಿ ತರಕಾರಿಗೆ ಹಿಡಿದ್ರೇ ನಮಗೆ ಇದು ಸಾಂಬಾರು ಟೇಸ್ಟ್ ಬರೋದು. ಈಗ ಅದೆರಡು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಅದು ಕುದೀತಾ ಬೀಳ್ತಾ ಇದೆ. ಅದಾದ ನಂತರ ನಾನು ಇದು ಕುದಿ ಬರುವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಈಗ ಸಾಮಾನ್ಯವಾಗಿ ನಮ್ಮ ಕಡೆ ಬೇಳೆ ಸಾಂಬಾರಿಗೆಲ್ಲ ನಾವು ಹಾಕ್ತೀವಲ್ವ, ಅದೇ ಪುಡಿನ ನಾನು ಹಾಕ್ತಾ ಇರೋದು. ನೀವು ಅದೇ ಪುಡಿನೇ ಹಾಕ್ಬೋದು, ಇದಕ್ಕೆ ಅಂತ ಸಪ್ರೇಟ್ ಯಾವುದು ಪುಡಿ ಇಲ್ಲ. ನಮ್ಮ ಕಡೆ ಹುಳಿ ಸಾಂಬಾರಿಗೆಲ್ಲ ಬೇಳೆ ಸಾಂಬಾರಿಗೆ ಹಾಕೋ ಪೌಡರ್ನೇ ನಾವು ಯೂಸ್ ಮಾಡೋದು. ಈಗ ಒಂದು ಸ್ಪೂ ಎರಡು ಸ್ಪೂನಷ್ಟು ಖಾರದ ಪುಡಿ ನಾನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡಿ ಆದ ನಂತರ ನನಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಾನು ನೀರು ಹಾಕ್ಕೊಂಡಿದ್ದೀನಿ. ನಾನು ಮಾಡ್ತಿರೋದು ನಾಲ್ಕು ಜನಕ್ಕೆ ಆಗುವಷ್ಟು ಮತ್ತು ಒಂದೇ ಟೈಮ್ಗೆ ಆಗುವಷ್ಟು ನಾನು ಮಾಡ್ತಾ ಇರೋದ್ರಿಂದ ನನಗಿಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ನೀವು ಸ್ವಲ್ಪ ಜನ ಜಾಸ್ತಿ ಮಾಡ್ತಿದ್ದೀರ ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ತೊಗೋಬೇಕಾಗತ್ತೆ. ಈಗ ನಾನು ಇಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ನಾನು ಕುಕ್ಕರ್ ವಿಷಿಲ್ನ ಕ್ಯಾಪ್ನ ಹಾಕಿ ಟೂ ವಿಷಿಲ್ಸ್ ಬರ್ಸ್ಕೊತೀನಿ.
ನೋಡಿ, ಇಷ್ಟು ಕ್ವಾಂಟಿಟಿ ಇದ್ದರೆ ಸಾಕು ನನಗೆ, ಇದು ಸಾಕಾಗುತ್ತೆ. ಟೇಸ್ಟು ಕೂಡ ಕರೆಕ್ಟಾಗಿ ಬಂದಿರುತ್ತೆ. ಹಾಗಾಗಿ ಇಷ್ಟೇ ಕ್ವಾಂಟಿಟಿ ಸಾಕಾಗುತ್ತೆ. ನಾನು ಇನ್ನು ಎಕ್ಸ್ಟ್ರಾ ಇನ್ನೇನು ಆ್ಯಡ್ ಮಾಡ್ತಿಲ್ಲ, ಇದಿಷ್ಟೇ. ಈಗ ನಾನು ಕುಕ್ಕರ್ ಕ್ಯಾಪ್ನ ಹಾಕಿ ಟೂ ವಿಷಿಲ್ನ ಬರ್ಸ್ಕೊತೀನಿ. ಟೂ ವಿಷಿಲ್ ಆದ ನಂತರ ನೋಡಿ ಸಾಂಬಾರು ಈಗ ಆಗಿರುತ್ತೆ ಕಂಪ್ಲೀಟ್. ಎಲ್ಲ ಬೆಂದು ಪ್ರೊಸೆಸಿಂಗ್ ಬಂದ ನಂತರ ಸಾಂಬಾರು ಈ ಥರ ಬಂದಿರುತ್ತೆ. ಇದನ್ನ ನಾನೀಗ ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಬೇರೆ ಪಾತ್ರೆಗೆ ಹಾಕೊಂಡ ನಂತರ ಅದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಈ ಕ ಈ ಥರ ಸಾಂಬಾರು ಮಾಡಿದಾಗೆಲ್ಲ ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಕಲ್ಲನ್ನ ಕಾಯಿಸ್ಬಿಟ್ಟು ಕಲ್ಲೊಗ್ಗರಣೆ ಅಂತ ಕೊಡ್ತಾರೆ ಇದಕ್ಕೆ. ಬಟ್ ನಾವೀಗ ಇರೋದು ಸಿಟಿಲಾಗಿರೋದ್ರಿಂದ ಎಲ್ಲಿ ಕಲ್ಲೆಲ್ಲ ಕಾಯಿಸಿ ಮಾಡೋದಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಕಲ್ಲೊಗ್ಗರಣೆ ಕೊಟ್ಟರೆ ಇನ್ನೂ ತುಂಬ ಸಾಂಬಾರು ಸೂಪರಾಗಿ ಆಗುತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇದು ನೋಡಿ ಇಷ್ಟು ಬಂತು ಸಾಂಬಾರು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, thank you so much. Video ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you.